ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಇವತ್ತು ನಾನು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಪರಿಪೂರ್ಣ ಚಿತ್ರಣವನ್ನು, ಅಲ್ಲಿ ಯಾರು ಕ್ಯಾಂಡಿಡೇಟ್ ಆಗ್ತಾರೆ, ಕಾಂಗ್ರೆಸ್ಸಿಂದ ಯಾರು ಕ್ಯಾಂಡಿಡೇಟ್ ಆಗ್ತಾರೆ, BJPಯಿಂದ ಯಾರು ಕ್ಯಾಂಡಿಡೇಟ್ ಆಗ್ತಾರೆ, ಯಾರು ಕ್ಯಾಂಡಿಡೇಟ್ ಆದರೆ ಗೆಲ್ತಾರೆ, ಅಲ್ಲಿ ಇತಿಹಾಸವನ್ನು ನೋಡ್ತಾ ಬಂದರೆ ನಾವು ಎಂಥವರು ಗೆಲ್ತಾ ಬಂದಿದ್ದಾರೆ ನೋಡಿ. ಅದು ಒಕ್ಕಲಿಗರ ಪ್ರಾಬಲ್ಯ ಇರುವಂಥ ಕ್ಷೇತ್ರ. ಹಾಗಂತೇಳಿ ಬರೀ ಒಕ್ಕಲಿಗರು ಮಾತ್ರ ಇದ್ದಾರಾ? ಏನಿದೆ ಅಲ್ಲಿನ ಜಾತಿ ಚಿತ್ರಣ, ಅದನ್ನು ಕೂಡ ನಿಮ್ಮ ಮುಂದೆ ಸ್ಪಷ್ಟವಾಗಿಡ್ತೇನೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಈ ಬಾರಿ ಯಾರ್ಯಾರು ಫ್ರಂಟ್ ರನ್ನರ್ ಆಗಿದ್ದಾರೆ, ಯಾರು ಈ ಕ್ಷೇತ್ರದಲ್ಲಿ ಅಭ್ಯರ್ಥಿ ಆಗಲೇಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಯಾರು ಹಿಂಜರಿತಾ ಇದ್ದಾರೆ, ಯಾಕೆ, ಹಾಗೆ ಒಂದು ಒಳ ರಾಜಕೀಯ ನಡೀತಾ ಇದೆ. ಬೆಂಗಳೂರು ಉತ್ತರದಲ್ಲಿ ಒಂದು ಒಳ ರಾಜಕೀಯ ನಡೀತಾ ಇದೆ, ಒಳಗೊಳಗೆ ಗುನ್ನ ಕೊಡುವಂಥ ಪ್ರಯತ್ನ ಕೂಡ ನಡೀತಾ ಇದೆ. ಸಾಮಾನ್ಯ ಅಲ್ಲ, ರಾಜಕೀಯದಲ್ಲಿ ಗೊತ್ತಲ್ಲ, ಹೊರನೋಟಕ್ಕೆ ಏನು ನೋಡ್ತೀರೋ ಅದಕ್ಕಿಂತ ಹೆಚ್ಚು ಒಳನೋಟದಲ್ಲಿ, ಹಿನ್ನೋಟದಲ್ಲಿ, ತೆರೆಯ ಹಿಂದೆ ನಡೀತಾ ಇರುತ್ತೆ. ಆ ತೆರೆಯ ಹಿಂದಿನ ರಾಜಕಾರಣವನ್ನ ನಿಮಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳ್ತೇನೆ, ಮಿಸ್ ಮಾಡದೆ ಕೊನೆವರೆಗೂ ಈ ಸ್ಟೋರಿನ ನೋಡಿ. ನೋಡಿ, ಬಹಳ ಮುಖ್ಯವಾಗಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಅಂದ ಕೂಡಲೇ ಕಾಸ್ಮೋಪಾಲಿಟನ್ ಕ್ಷೇತ್ರ ಅದು. ಅಲ್ಲಿ ಒಕ್ಕಲಿಗರು ಇದ್ದಾರೆ, ಅಲ್ಪಸಂಖ್ಯಾತರು ಇದ್ದಾರೆ, ಕ್ರಿಶ್ಚಿಯನ್ ಸಮುದಾಯದವರು ಇದ್ದಾರೆ, ಹಾಗೆ ತಮಿಳರಿದ್ದಾರೆ, ಹಿಂದುಳಿದವರು, ಹೀಗೆ ಬಹಳಷ್ಟು ಸಮುದಾಯಗಳು ಇರುವಂತಹ ಕ್ಷೇತ್ರ ಬೆಂಗಳೂರು ಉತ್ತರ. ಹಾಗೆ ಅಲ್ಲಿ ಸ್ಪರ್ಧೆ ಮಾಡಿದವರು ಯಾರ್ಯಾರು ಅಂತ ನೋಡಿ, ಎಂತೆಂಥ ಘಟಾನುಘಟಿಗಳೆಲ್ಲ ಸ್ಪರ್ಧೆ ಮಾಡಿದ್ದಾರೆ ಗೊತ್ತಾ. ಅಲ್ಲಿ ಜಾಫರ್ ಶರೀಫ್ ಅವ್ರದ್ದು ಬಿಡಿ, ಅದು ದಾಖಲೆ, ಅದು ಒಂದಲ್ಲ ಎರಡಲ್ಲ, 7 ಬಾರಿ ಸಂಸದರು ಜಾಫರ್ ಶರೀಫ್ ಅವರಲ್ಲಿ. ಅದಕ್ಕೆ ಹೇಳಿದ್ದು ಒಕ್ಕಲಿಗರ ಕ್ಷೇತ್ರ ಅಂತ ಹೇಳಿ ನೀವು ಅದನ್ನ ಟೇಕನ್ ಫಾರ್ ಗ್ರಾಂಟೆಡ್ ಅಂತ ಹೋಗಕ್ಕಾಗೋದಿಲ್ಲ. ನೋಡಿ, 1977ರಲ್ಲಿ ಜಾಫರ್ ಶರೀಫ್, 80ರಲ್ಲಿ ಜಾಫರ್ ಶರೀಫ್, 84ರಲ್ಲಿ ಜಾಫರ್ ಶರೀಫ್, 89ರಲ್ಲಿ ಜಾಫರ್ ಶರೀಫ್, 91ರಲ್ಲಿ ಜಾಫರ್ ಶರೀಫ್, 96 ಸೋತ್ರು. ಮತ್ತೆ 98ರಲ್ಲೂ ಅವರೇ MP, 99ರಲ್ಲೂ ಅವರೇ MP, 2004ರಲ್ಲಿ ಸೋತ್ರು. 96ರಲ್ಲಿ ಫಸ್ಟ್ ಟೈಮ್ ಸೋಲ್ತಾರೆ, 2004ರಲ್ಲಿ ಮತ್ತೆ ಸೋಲ್ತಾರೆ. ಅಂದರೆ 77ರಿಂದ 91ರವರೆಗೆ ಸತತವಾಗಿ 5 ಬಾರಿ, ಅದಾದ ನಂತರ 98, 99, ಒಟ್ಟು 7 ಬಾರಿ ಜಾಫರ್ ಶರೀಫ್ ಅವರು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ MP ಆಗಿದ್ರು. ಹಾಗೆ ನಾ ಹೇಳಿದೆ ಘಟಾನುಘಟಿಗಳೆಲ್ಲ ಸ್ಪರ್ಧೆ ಮಾಡಿದ್ರು ಅಂತ. ಜಾರ್ಜ್ ಫರ್ನಾಂಡಿಸ್ ಇಲ್ಲಿ ಸ್ಪರ್ಧೆ ಮಾಡಿದ್ರು, ಜೀವರಾಜ್ ಆಳ್ವ ಅವರು ಸ್ಪರ್ಧೆ ಮಾಡಿದ್ರು. 96ರಲ್ಲಿ ಜಾಫರ್ ಶರೀಫ್ ಅವ್ರನ್ನ ಸೋಲ್ಸಿದ್ದು ಸಿ ನಾರಾಯಣ ಸ್ವಾಮಿ ಅಂತ ಜನತಾದಳದ ಕ್ಯಾಂಡಿಡೇಟ್. ಅವರು 91ರಲ್ಲೂ ಕ್ಯಾಂಡಿಡೇಟ್ ಆಗಿದ್ರು, ಸೋತಿದ್ರು. 96ರಲ್ಲಿ ಮತ್ತೆ ಕ್ಯಾಂಡಿಡೇಟ್ ಆಗಿ ಇದೇ ಜಾಫರ್ ಶರೀಫ್ ಅವರ ವಿರುದ್ಧ ಗೆದ್ರು. ಅವಾಗ ಜನತಾದಳದ ಅಲೆ ಇತ್ತು ಬಿಡಿ, ಆ ಅಲೆಯಲ್ಲಿ ತೇಲಿ ಸಿ ನಾರಾಯಣ ಸ್ವಾಮಿ ಅವರು ಗೆದ್ದಿದ್ರು ಅನ್ನುವಂಥದ್ದು ಇತಿಹಾಸ. ಇನ್ನು 2004ರಲ್ಲಿ ಬಿಜೆಪಿಯಿಂದ HT Sangliana, ಬೆಂಗಳೂರಿನ ಕಮಿಷನರ್ ಆಗಿ ದೇಶಾದ್ಯಂತ ಹೆಸರು ಮಾಡಿದಂಥ HT Sangliana ಅವರು 2004ರಲ್ಲಿ MP ಆಗಿದ್ರು, ಇದೇ ಬೆಂಗಳೂರು ಉತ್ತರ ಕ್ಷೇತ್ರದಿಂದ. 2009ರಲ್ಲಿ DB ಚಂದ್ರೇಗೌಡರು ಚಿಕ್ಕಮಗಳೂರಿಂದ ಇಲ್ಲಿ ಬಂದು ಕ್ಯಾಂಡಿಡೇಟ್ ಆಗಿ ಬಿಜೆಪಿಯಿಂದ ಗೆದ್ದರು. 2014ರಲ್ಲಿ ಅದೇ ಚಂದ್ರೇಗೌಡರು ಸದಾನಂದ ಗೌಡ್ರಿಗೆ ಕ್ಷೇತ್ರ ಬಿಟ್ಟುಕೊಟ್ರು. 2019ರಲ್ಲಿ ಮತ್ತೆ ಸದಾನಂದ ಗೌಡರು ಗೆದ್ದರು, ಕೇಂದ್ರದಲ್ಲಿ ಸಚಿವರಾದರು. ಎಲ್ಲ ನಿಮಗೆ ಗೊತ್ತಿದೆ ಏನೇನಾಯಿತು ಅನ್ನುವಂಥದ್ದು. ಈಗ ಮತ್ತೊಮ್ಮೆ ಸದಾನಂದ ಗೌಡರು ಅವಕಾಶ ಸಿಗುತ್ತಾ ಅಂತಲಿ ಕಾದು ನಿಂತಿದ್ದಾರೆ. ಯಡಿಯೂರಪ್ಪನವ್ರನ್ನ ನಂಬಿ ಅವರು ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. ಆದರೆ ಹೈಕಮಾಂಡ್ ಏನು ಮಾಡುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ನಾನು ನಿಮ್ಗೆ ಹೇಳ್ತೀನಿ ಅಂದೆ, ಲಿಸ್ಟೇ ಕೊಡ್ತೀನಿ ನೋಡಿ, ಒಬ್ಬಿಬ್ಬರಲ್ಲಿ ಆಕಾಂಕ್ಷಿಗಳಿರೋದು. ಇಲ್ಲಿ ಶೋಭಾ ಕರಂದ್ಲಾಜೆ ಅವ್ರ ಹೆಸರಿದೆ. ಈ ಬಾರಿ ಉಡುಪಿ ಚಿಕ್ಕಮಗಳೂರಲ್ಲಿ CT Ravi ಅವ್ರು ನಿಂತರೆ ಇಲ್ಲಿಗೆ ಶೋಭಾ ಕರಂದ್ಲಾಜೆ ಅವ್ರು ಬರ್ತಾರೆ ಅನ್ನೋದು ಒಂದಿದೆ. ಇಲ್ಲಪ್ಪ ಶೋಭಾ ಕರಂದ್ಲಾಜೆ ಅವರು ಅಲ್ಲೇ ಕಂಟಿನ್ಯೂ ಆದ್ರಪ್ಪ ಉಡುಪಿ ಚಿಕ್ಕಮಗಳೂರಲ್ಲಿ, ಆಗ CT Ravi ಇಲ್ಲಿ ಕ್ಯಾಂಡಿಡೇಟ್ ಆಗ್ಬೋದು ಅನ್ನುವಂಥದ್ದು ಇದೆ. ಹಾಗೆ ಸುಮಲತಾ ಅವ್ರ ಹೆಸರು ಕೇಳ ಬಂದಿತ್ತು. ಸುಮಲತಾ ಅವರು ನಾನು ಮಂಡ್ಯ ಬಿಟ್ಟು ಎಲ್ಲೂ ಹೋಗಲ್ಲ ಅಂತ ಹೇಳಿದ್ರು. ಸುಮಲತಾ ಅಂಬರೀಶ್ ಅವರು ಕಡ್ಡಿ ಮುರಿದ ಹಾಗೆ ಹೇಳಿದ್ರು, ನಾನು ಇದ್ರೂ ಮಂಡ್ಯದಲ್ಲೇ ಸತ್ರು ಮಂಡ್ಯದಲ್ಲೇ, ಬೇಕಾದ್ರೆ ರಾಜಕೀಯ ಬಿಡ್ತೀನಿ ಮಂಡ್ಯ ಬಿಡಲ್ಲ ಅನ್ನೋ ಮಾತು ಹೇಳಿದ್ರು. ಹೀಗಾಗಿ ಸುಮಲತಾ ಅಂಬರೀಶ್ ಅವರು ಬೆಂಗಳೂರು ಉತ್ತರಕ್ಕೆ ಬರ್ತಾರೆ ಅನ್ನೋದು ನನಗನ್ಸುತ್ತೆ ಈಗ ರೂಲ್ಡ್ ಔಟ್, ಆ ಸಾಧ್ಯತೆಗಳು ವಿರಳ. ಇನ್ನು ಪ್ರತಾಪ್ ಸಿಂಹ ಅವರ ಹೆಸರು ಕೇಳಬಂತು, ಮೈಸೂರಿನ JDSಗೆ ಬಿಟ್ಕೊಡ್ತಾರೆ, ಯಾಕೆ ಪ್ರತಾಪ್ ಸಿಂಹ ಇಲ್ಲಿ ಬರ್ತಾರೆ ಅಂದ್ರೆ ಒಕ್ಕಲಿಗರ ಹೆಸರುಗಳನ್ನೆಲ್ಲ ಇಲ್ಲಿ ತೇಲ್ಬಿಡ್ತಾ ಇರ್ತಾರೆ. ಹಾಗಂತೇಳಿ ಅವರಷ್ಟೇ ಅಲ್ಲ, ಬಹಳಷ್ಟು ಜನ ಪ್ರಯತ್ನ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ನಂದೀಶ್ ರೆಡ್ಡಿ ಒಬ್ರು ಆಕಾಂಕ್ಷಿ, ತಮ್ಮೇಶ್ ಗೌಡ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಬ್ಯಾಟರಾಯನಪುರದಿಂದ ಸ್ಪರ್ಧೆ ಮಾಡಿದ್ರು ಬಿಜೆಪಿ ಕ್ಯಾಂಡಿಡೇಟ್, ಅವರು ಆಕಾಂಕ್ಷಿಯಾಗಿದ್ದಾರೆ. ನಾರಾಯಣ ಸ್ವಾಮಿ ಹೆಬ್ಬಾಳದಲ್ಲಿ MLA ಆಗಿದ್ರು, ಅವರು ಕೂಡ ಒನ್ ಆಫ್ the aspirant. ಹಾಗೆ ಹರೀಶ್ ಕಳೆದ ಬಾರಿ ಮಹಾಲಕ್ಷ್ಮಿ ಲೇಔಟಿಂದ ಕ್ಯಾಂಡಿಡೇಟ್ ಆಗಿದ್ರು ಬಿಜೆಪಿದ್ದು, ಅವರು ಕೂಡ ಆಕಾಂಕ್ಷಿ. ಹೀಗೆ ಬಹಳಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ಬಿಜೆಪಿಯಿಂದ ಕೂಡ. ಆದರೆ ಹೈಕಮಾಂಡ್ ಈ ಬಾರಿ ಒಂದು ಸರ್ಪ್ರೈಸ್ ಕೊಡುವಂತ ಸಾಧ್ಯತೆಗಳು ನಿಚ್ಚಳವಾಗಿ ಕಾಣಿಸ್ತಾ ಇದೆ. ಒಂದು ಯಡಿಯೂರಪ್ಪನವರು ಬಹಳ ಪಟ್ಟು ಬಿದ್ದು ಇಲ್ಲ ಸದಾನಂದ ಗೌಡ್ರಿಗೆ ಕೊಡಲೇಬೇಕು ಅಂತೇಳಿ ಟಿಕೆಟ್ ತಗೊಂಬಂದ್ರೆ ಸದಾನಂದ ಗೌಡರು ಕ್ಯಾಂಡಿಡೇಟ್ ಆಗ್ಬೋದು. ಅದರ್ವೈಸ್ ಒಂದು ಸರ್ಪ್ರೈಸನ್ನ ಕ್ಯಾಂಡಿಡೇಟ್ ವಿಚಾರದಲ್ಲಿ ಬಿಜೆಪಿ ಹೈಕಮಾಂಡ್ ಬೆಂಗಳೂರು ಉತ್ತರದಲ್ಲಿ ನೀಡುವಂತ ಸಾಧ್ಯತೆಗಳು ನಿಚ್ಚಳವಾಗಿದೆ. ನಿಮ್ಮ ಪ್ರಕಾರ ಯಾರು ಕ್ಯಾಂಡಿಡೇಟ್ ಆಗ್ಬೋದು ಕಮೆಂಟ್ ಮಾಡಿ. ಹಾಗೆ ನಾ ಈಗ ಕಾಂಗ್ರೆಸ್ ವಿಷಯಕ್ಕೆ ಬರ್ತೀನಿ. ಕಾಂಗ್ರೆಸ್ ಅಲ್ಲಿ ಯಾರ ಹೆಸರು ಓಡಾಡ್ತಾ ಇದೆ ನೋಡಿ. ಒಂದು ಕುಸುಮಾ, DK Ravi ಅವರ ಪತ್ನಿ ಕುಸುಮಾ ಹನುಮಂತರಾಯಪ್ಪ ಅವರ ಹೆಸರು ಕೂಡ ಮುಂಚೂಣಿಯಲ್ಲಿದೆ. DK Suresh ಅವರು ಬೆಂಗಳೂರು ಗ್ರಾಮಾಂತರದಲ್ಲಿ ಸ್ಪರ್ಧೆ ಮಾಡಿದ್ರೆ ಕುಸುಮಾ ಅವರು ಇಲ್ಲಿಗೆ ಬರ್ತಾರೆ, ಇಲ್ಲ ಅಂದ್ರೆ ಎಕ್ಸ್ಚೇಂಜ್ ಆಗ್ಬೋದು ಅನ್ನೋ ಚರ್ಚೆಗಳು ಕೂಡ ನಡೀತಾ ಇರೋದು ನಿಜ. ಹಾಗೆ ಪ್ರೊಫೆಸರ್ ರಾಜೀವ್ ಗೌಡ ಈಗಾಗಲೇ ಬಹಳ ಪೋಸ್ಟರ್ ಗಿಸ್ಟರ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ಅವರು ಕೂಡ ತಾನು ಆಕಾಂಕ್ಷಿ ಅಂತ ಹೇಳಿ ಬಿಂಬಿಸ್ಕೊಳ್ತಾ ಇದ್ದಾರೆ, ಪ್ರಯತ್ನ ಮಾಡ್ತಾ ಇದ್ದಾರೆ, ಲಾಬಿ ನಡೀತಾ ಇದೆ. ಇನ್ನೊಂದ್ ಕಡೆ ನಿಮಗೆ ಗೊತ್ತಿರ್ಬೋದು, KR ಪುರಮಿಂದ ಸ್ಪರ್ಧೆ ಮಾಡಿದ್ರು ನಾರಾಯಣ ಸ್ವಾಮಿ ಅಂತ ಹೇಳಿ, ಅವರು ಕೂಡ ಒನ್ ಆಫ್ the aspirant, ಅವರು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ, ಲಾಬಿ ಮಾಡ್ತಾ ಇದ್ದಾರೆ. ಇನ್ನು ನೋಡಿ, ಇತ್ತೀಚೆಗೆ ನೀವು ಗಮನಿಸಿರ್ಬೋದು, ST Somashekar ಅವರು ಬಿಜೆಪಿಯಿಂದ ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರೆ, ಬಿಜೆಪಿ ವಿರುದ್ಧ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ST Somashekar ಅವರು ಯಾಕೆ ಈ ಗೇಮ್ ಮಾಡ್ತಿದ್ದಾರೆ ಅಂದ್ರೆ, ನಾನು ಹೇಳಿದ್ನಲ್ಲ, ಈ ಗುಣ ಇರುತ್ತೆ ಪಕ್ಷದೊಳಗೆ, ಒಂದು ಗುಣ ಇರುತ್ತೆ, ಒಳ ಏಟಿರುತ್ತೆ ಅಂತ ಹೇಳಿದೆ ನಾನು. ತೆರೆ ಮುಂದೆ ಏನ್ ನೋಡ್ತಿರೋ ಅದಕ್ಕಿಂತ ಜಾಸ್ತಿ ತೆರೆ ಹಿಂದೆ ನಡೀತಾ ಇರುತ್ತೆ ಅಂತಲಿ. ಸೋಮಶೇಖರ್ ಈಗ ಯಶವಂತಪುರದ ಬಿಜೆಪಿ ಶಾಸಕರು. ಅವ್ರನ್ನ ಯಾಕೆ ಈ ರೀತಿ ರೆಬಲ್ ಆಗಕ್ ಮಾಡಿದ್ದಾರೆ ಅಂದ್ರೆ, ಇಲ್ಲಿ ಬಿಜೆಪಿ ಅವ್ರ ಕೈವಾಡವೂ ಇದೆ, DK Shivakumar ಅವ್ರ ಕೈವಾಡವೂ ಇದೆ. ಅಲ್ಲಿ ಯಾಕೆ ಆ ರೀತಿ ST Somashekar ಅವರು ರೆಬಲ್ ಆಗಿದ್ದಾರೆ ಅಂದ್ರೆ, ಒಂದು ವೇಳೆ ಅಲ್ಲಿ ಶೋಭಾ ಕರಂದ್ಲಾಜೆ ಬಂದರೆ, ಒಂದು ವೇಳೆ CT Ravi ಅವರು ಬಂದರೆ, ಸೋಮಶೇಖರ್ ಆಗ ಅವರ ವಿರುದ್ಧ ಕೆಲಸ ಮಾಡಲಿಕ್ಕೆ ರೆಡಿಯಾಗಿ ನಿಂತಿದ್ದಾರೆ ಅನ್ನುವಂಥದ್ದು ಮೂಲಗಳ ಮಾಹಿತಿ. ಅದೇ ಕಾರಣಕ್ಕಾಗಿ ಅವರು ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದನ್ನ ಕಾದು ನೋಡ್ತಾ ಇದ್ದಾರೆ. ನೋಡಿ, ಬೇಕಾದ್ರೆ ಸದಾನಂದ ಗೌಡರು ಕ್ಯಾಂಡಿಡೇಟ್ ಆದ್ರೆ ಅವರು ಸೈಲೆಂಟ್ ಆಗಿಬಿಡ್ತಾರೆ, ಬಿಜೆಪಿ ಪರವಾಗಿ ಕೆಲಸ ಮಾಡ್ತಾರೆ. ಬೇರೆ ಯಾರನ್ನಾದ್ರೂ ತಂದ್ರೆ ಆಗ ಅವ್ರು ಗೇಮ್ ಮಾಡುವಂಥ ಸಾಧ್ಯತೆ ನಿಚ್ಚಳವಾಗಿದೆ ಅನ್ನೋದು. ಅದೇ ಕಾರಣಕ್ಕಾಗಿ ಅವರು ಬಿಜೆಪಿ ವಿರುದ್ಧ ಹೇಳಿಕೆ ಕೊಟ್ಕೊಂಡು, DK Shivakumar ಜೊತೆ ಕಾಣಿಸ್ಕೊಂಡು, ಸಿದ್ದರಾಮಯ್ಯವ್ರ ಮನೆಗೆ ಹೋಗಿ ಸಿದ್ದರಾಮಯ್ಯವ್ರ ಬಜೆಟ್ ಹೋಗಲಿ ಇವೆಲ್ಲ ಮಾಡ್ತಿರೋದ್ರ ಹಿಂದಿನ ಒಳ ರಾಜಕೀಯ ಇದೆ. ಇನ್ನು ರಮ್ಯಾ ಅವರ ಹೆಸರು ಕೂಡ ಕೇಳಬಂದಿತ್ತು. I don't think ಅವರು ಈ ಕೊನೆ ಕ್ಷಣದಲ್ಲಿ ಬರ್ತಾರೆ ಅಂತ ನನಗೇನು ಅನ್ಸೋದಿಲ್ಲ. ಆದರೆ ಕಾಂಗ್ರೆಸ್ ಕೂಡ ಇದು ಒಕ್ಕಲಿಗರ ಕ್ಷೇತ್ರ ಆಗಿರೋದ್ರಿಂದ DK Shivakumar ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡು ಇಲ್ಲಿ ಪ್ರಯತ್ನವನ್ನ ಮಾಡ್ತಾರೆ. ಕೃಷ್ಣ ಬೈರೇಗೌಡರು ಕಳೆದ ಬಾರಿ ಕ್ಯಾಂಡಿಡೇಟ್ ಆಗಿದ್ರು. JDS ಹಾಗೂ ಕಾಂಗ್ರೆಸ್ ಮೈತ್ರಿಯೊಂದಿಗೆ 2019ರಲ್ಲಿ ಚುನಾವಣೆಗೆ ಹೋದಾಗ ಕೃಷ್ಣ ಬೈರೇಗೌಡರು ಕ್ಯಾಂಡಿಡೇಟ್ ಆಗಿದ್ರು. ಬಹಳ ಒಳ್ಳೆ ಫೈಟ್ ಅನ್ನೇ ಕೊಟ್ಟರು ಅವರು, ನೋ ಡೌಟ್ ಇನ್ that. ಬಹಳ ಒಳ್ಳೆ ಫೈಟ್ ಕೊಟ್ಟರು ಕೃಷ್ಣ ಬೈರೇಗೌಡರು. ಆದ್ರೆ ಗೆಲ್ಲಿಕ್ಕಾಗ್ಲಿಲ್ಲ. ಯಾಕಂದ್ರೆ ಒಂದು ಬಿಜೆಪಿ ಪರವಾದ ಅಲೆಯಲ್ಲಿ ತೇಲಿ ಸದಾನಂದ ಗೌಡರು ಬಹಳ ದೊಡ್ಡ ಲೀಡಲ್ಲೇ ವಿನ್ ಆದ್ರು ಹಾಗೆ ನೋಡ್ಲಿಕ್ಕೆ ಹೋದ್ರೆ. ಹೀಗಾಗಿ ಈ ಬಾರಿ ಕೃಷ್ಣ ಬೈರೇಗೌಡರು ಅಷ್ಟು ಉತ್ಸುಕರಾಗಿಲ್ಲ. ಇಲ್ಲ, ನಾನು ಮಿನಿಸ್ಟರ್ ಆಗಿದ್ದೀನಿ, ರಾಜ್ಯ ರಾಜಕಾರಣದ ಕಡೆ ನಾನು ಗಮನ ಕೊಡ್ತೀನಿ ಅಂತಲೇ ಹೈಕಮಾಂಡ್ ಈಗಾಗಲೇ ಮೆಸೇಜ್ ಕೊಟ್ಟಿದ್ದಾರೆ. ನೋಡಿ, ಕಳೆದ ಬಾರಿ ಏನಾಗಿತ್ತು, ಒಂದು ಸ್ಥೂಲ ಚಿತ್ರಣವನ್ನು ನಿಮ್ಮ ಮುಂದೆ ಇಡ್ತೀನಿ. ಸದಾನಂದ ಗೌಡರು 8,24,500 ಓಟ್ ತಗೊಂಡಿದ್ರು, ಸರಿ ಸುಮಾರು 52-53% ಓಟ್. ಕೃಷ್ಣ ಬೈರೇಗೌಡರು 6,76,982 ಮತಗಳನ್ನ ತೆಗೆದುಕೊಂಡಿದ್ರು. ಅಂದ್ರೆ ಹೆಚ್ಚು ಕಡಿಮೆ 43-44% ಓಟ್ ತಗೊಂಡಿದ್ರು. ಬಹಳ ಒಳ್ಳೆ ಫೈಟೇ ಕೊಟ್ಟಿದ್ರು. ಸ್ಟಿಲ್ ನರೇಂದ್ರ ಮೋದಿ ಅವರ ಅಲೆ ಸದಾನಂದ ಗೌಡರು ಗೆದ್ರು. ಆ ದೃಷ್ಟಿಯಿಂದ ನೋಡೋದಾದ್ರೆ ಈ ಬಾರಿ ಕೃಷ್ಣ ಬೈರೇಗೌಡರು ಅಷ್ಟು ಆಸಕ್ತರಾಗಿ ಕಾಣಿಸ್ತಾ ಇಲ್ಲ. ಒಂದ್ ವೇಳೆ ಹೈಕಮಾಂಡ್ ಇಲ್ಲ ನಿಲ್ಲೇಬೇಕು ಅಂದ್ರೆ ನಿಲ್ಬೋದೇನೋ, ಅದರ್ವೈಸ್ ಅವರು ಈ ಬಾರಿ ಬೆಂಗಳೂರು ಉತ್ತರದ ಕ್ಯಾಂಡಿಡೇಟ್ ಆಗುವಂತ ಸಾಧ್ಯತೆಗಳು ಬಹಳ ಕಡಿಮೆ ಅಂತ ನನ್ನ ಅನಿಸಿಕೆ. ಹಾಗೆ ನೋಡಿ, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರವನ್ನ ನೀವು ಇತಿಹಾಸದುದ್ದಕ್ಕೂ ನೋಡ್ತಾ ಬಂದ್ರೆ ಘಟಾನುಘಟಿಗಳೆಲ್ಲ ನಿಂತಿದ್ದಾರೆ ಅಂತ ಹೇಳಿದೆ ನಾನು. ಆದ್ರೆ ಅಲ್ಪಸಂಖ್ಯಾತರು ಅತಿ ಹೆಚ್ಚು ಬಾರಿ ಗೆದ್ರು ಯಾರು? ಜಾಫರ್ ಶರೀಫ್ ಅವರು. ಹೀಗಾಗಿ ಅಲ್ಲಿ ಅಲ್ಪಸಂಖ್ಯಾತರ ಮತ ಕೂಡ ಒಂದು ಡಿಸೈಡಿಂಗ್ ಫ್ಯಾಕ್ಟರ್. ಅದೇ ಕಾರಣಕ್ಕಾಗಿ ಕಾಂಗ್ರೆಸ್ ಬೆಂಗಳೂರು ಉತ್ತರ ಕ್ಷೇತ್ರದ ಮೇಲೆ ಬಹಳ ದೊಡ್ಡ ನಿರೀಕ್ಷೆಯನ್ನು ಇಟ್ಕೊಂಡಿದೆ. ಆದ್ರೆ ಲೋಕಸಭಾ ಚುನಾವಣೆ ಆ ರೀತಿ ನಡೆಯಲ್ಲ. ಅಲ್ಪಸಂಖ್ಯಾತರು ಪೂರ್ತಿ ಕಾಂಗ್ರೆಸ್ಗೆ ಹಾಕಿದ್ರು ಕೂಡ ಈ ಒಕ್ಕಲಿಗರ ಮತ ಅನ್ನೋದಿದೆಯಲ್ಲ, ಅದು ಕೇವಲ ಒಕ್ಕಲಿಗರ ಮತ ಅಂತ ಚಲಾವಣೆ ಆಗೋದಿಲ್ಲ. ಲೋಕಸಭಾ ಚುನಾವಣೆ ಬಂದಾಗ ಬಹಳಷ್ಟು ಜನ ಮೋದಿ ಅಂತಲೇ ಹಾಕೋರಿದ್ದಾರೆ. ಅದರಲ್ಲಿ ಈ ಬಾರಿ ಏನಾಗಿದೆ, ದೇವೇಗೌಡರು ಅವರ ನೇತೃತ್ವದಲ್ಲೇ JDS ಈಗ ಬಿಜೆಪಿಗೆ ಸಪೋರ್ಟ್ ಮಾಡಿದೆ. ಅಲ್ಲಿ ಕಣಕ್ಕಿಳಿಯೋದು NDA ಅಭ್ಯರ್ಥಿ. ಈ ದೃಷ್ಟಿಯಿಂದ ಮತ್ತಲ್ಲಿ ನೋಡಿ, ಒಕ್ಕಲಿಗರಲ್ಲೂ ಕೂಡ ಮರ್ಸೊಕ್ಕಲಿಗರು, ಈಗ ಗಂಗಟ್ಕರ್ ಮತ್ತು ಮರ್ಸೊಕ್ಕಲಿಗರು ಅಂತ ಏನಿದೆ, ಅಲ್ಲಿ ಮರ್ಸೊಕ್ಕಲಿಗರು ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ. ಅದೆಲ್ಲವೂ ಕೂಡ ಒಂದು ಪರಿಣಾಮ ಬೀರುವಂತಹ ಫ್ಯಾಕ್ಟರ್ಗಳು. ಆ ದೃಷ್ಟಿಯಿಂದ ನೋಡೋದಾದ್ರೆ ನೋಡಿ, ಈ ಬಾರಿ ಅಲ್ಲಿ ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಯಾವ ಇಶ್ಯೂ ಮೇಲೆ ಎಲೆಕ್ಷನ್ ಆಗುತ್ತೆ ಅನ್ನೋದು. ಆ ಹಿನ್ನೆಲೆಯಲ್ಲಿ ಅಲ್ಲಿ ಸಹಜವಾಗಿ ಮೇಲ್ನೋಟಕ್ಕೆ BJP ಈಗ ಸ್ವಲ್ಪ ಅಹೆಡ್ ಇದೆ. ಆದರೆ ಕ್ಯಾಂಡಿಡೇಟ್ ಫೈನಲ್ ಆದಮೇಲೆ ಸ್ಪಷ್ಟ ಚಿತ್ರಣ ಹೇಳಲಿಕ್ಕೆ ಸಾಧ್ಯ, ಅಲ್ಲಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ಹೇಳಿ. ನಾನು ಹೇಳಿದಾಗೆ BJP ಒಂದು ಹೆಜ್ಜೆ ಮುಂದೆ ಇರ್ಬೋದು, ಆದರೆ ಒಂದು ವೇಳೆ ಅಭ್ಯರ್ಥಿ ಆಯ್ಕೆಯಲ್ಲಿ ಏನಾದರೂ ಎಡವಟ್ಟಾದರೆ, DK Suresh ಅವರೇನಾದರೂ ಬೆಂಗಳೂರು ಉತ್ತರಕ್ಕೆ ಬಂದರೆ ಏನು ಬೇಕಾದರೂ ಆಗ್ಬೋದು ಅಂತ ಸಾಧ್ಯತೆಗಳು ನಿಚ್ಚಳವಾಗಿದೆ. ನಿಮ್ಮ ಪ್ರಕಾರ ಬೆಂಗಳೂರು ಉತ್ತರದ ಮುಂದಿನ ಸಂಸದರು ಯಾರಾಗಬೇಕು? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.